ಇನ್ಸ್ಪೈರ್ ಅಂತಂದ್ರೆ ನನಗೆ ಶಂಕರ್ನಾಗ್ ಒಬ್ರೇನೆ. ಒಂದಷ್ಟು ವರ್ಷಗಳ ಹಿಂದೆ ಟ್ರಾವೆಲಿಂಗ್ ಥಿಯೇಟರ್ನ ಹುಟ್ಟಾಕ್ಬೇಕು ಅಂತಂತ ಹೇಳಿ ಶಂಕರಣ್ಣ ಅವಾಗ ಯೋಚನೆ ಮಾಡಿದಂತ ಡೇಗಳಿತ್ತು. ಏ ನೀನು ಶಂಕರನ್ ತರ ಬಿಹೇವ್ ಮಾಡ್ತೀಯ ಕಣೋ ಸ್ಟೇಜಲ್ಲಿ ಓಡಾಡೋದೆಲ್ಲ, ಯಾಕೆ ಇವ್ರು ಶಂಕರನ್ ತರ ಬಿಹೇವ್ ಮಾಡ್ತೀನಿ ಅಂತಂದ್ರು?
ಹ್ಮ್.
ನೋಡ್ಬೇಕಲ್ಲ ಸಾರ್ ಸಿನಿಮಾ. ಅಮ್ಮ ನಾನು ಅವಾಗ ಶಂಕರ್ನಾಗ್ ಅವರ ಸಿನಿಮಾಗಳನ್ನ ನೋಡಕ್ ಶುರು ಮಾಡಿ. ಶಂಕರ್ನಾಗ್ ಸಾರ್ ಅಂತಂದ್ರೆ ಒಬ್ರು ಒಬ್ರು ನಟ, ಹಿಂಗೆ ಅವರಿಂದ ನಾವು ಜಾಸ್ತಿ ಇನ್ಸ್ಪೈರ್ ಆದ್ವಿ.
ಆಯ್ತು, ಲೆಜೆಂಡ್.
ಸರ್ ಒಂದಷ್ಟು ವಿಚಾರಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರು.
ಈಗ ನೀವು ನೋಡಿದಾಗ ಕೆಲವೊಂದು ರಂಗ ಪ್ರಯೋಗಗಳೇ ನೋಡ್ತಾನೂ ಇರ್ತೀರಾ ನೀವು. ಆ, ಈ ತರ ರಂಗ ಪ್ರಯೋಗ ನಾನು ಮಾಡ್ಬೇಕು ಮಾ ಅಂತ ನಿಮ್ಗೆ ಅನ್ಸಿದ್ ಯಾವಾಗ? ಯಾವ್ದಾದ್ರು ಇವಾಗ ನೋಡಿರ್ತೀರಾ ನೀವಿನ್ನ, ಆಗ ಎಂಟ್ರಿ ಕೊಟ್ಟಿರ್ತೀರಿ, ಎಂಟ್ರಿ ಕೊಟ್ಟಾಗ ಈ ತರ ರಂಗಪಯಣ ಅಂದ್ರೆ ಈ ತರ ನಾನೊಂದು ರಂಗಭೂಮಿಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಇದಕ್ಕಿಂತ ಡಬಲ್ ಹೋಗ್ಬೇಕು ಅಂತ ನಿಮ್ಗೆ ಇನ್ಸ್ಪೈರ್ ಆದಂತಹ ಒಂದು ರಂಗಪಯಣ ಅಥವಾ ಆ ಒಂದು ರಂಗ ಪ್ರಯೋಗ ಯಾವುದು?
ಇಲ್ಲ, ಇಂಥ ಇದು ಅಂದ್ರೆ ನಾನು ಒಂದ್ ಸ್ವಲ್ಪ ಹಿಂದಕ್ಕೂ ಹಿಂದಕ್ಕೆ ಬಂದ್ಬಿಡ್ತೀನಮ್ಮ. ಕಾರಣ ಏನು ಅಂತಂದ್ರೆ ವಿಭಿನ್ನತೆಗೆ ನಾನು ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಂತ ವ್ಯಕ್ತಿ. ಇನ್ಸ್ಪೈರ್ ಅಂತಂದ್ರೆ ನನಗೆ ಶಂಕರ್ನಾಗ್ ಒಬ್ರೇನೆ ನನಗೆ ಇನ್ಸ್ಪೈರು. ನನಗೆ ಅವಾಗವಾಗ ಆ ರಂಗಭೂಮಿನಲ್ಲಿ ನನಗೆ ರಮೇಶ್ ಭಟ್ ಸರ್ ನನಗೆ ಅವಾಗವಾಗ ಭೇಟಿ ಭೇಟಿ ಆಗೋರು. ಸೊ ನಾನು ನಾನು ಎರಡ್ ಸಾವಿರದ ಐದರಲ್ಲಿ ಒಂದು ಒಂದು ನಾಟಕ ಮಾಡಿದ್ದೆ ಅಮ್ಮ, ಮಾಮ ಮೋಶಿ ಅಂತ ನಾಟಕದ ಹೆಸರು, ಆ ಬೂರ್ಜ್ವಾ the gentleman ಅಂತಂತ ಹೇಳಿ ಆ ಇಂಗ್ಲಿಷಿನ ಒಂದು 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 ಸ್ಕ್ರಿಪ್ಟ್ ಅನ್ನ ಅಕ್ಷರ ಸರು, ನೀನಾಸಂ ಅಕ್ಷರ ಸರು ಅದನ್ನ ಕನ್ನಡಕ್ಕೆ ತಂದಿದ್ರು. ಅದು ನಮ್ಗೆ ಡೈರೆಕ್ಷನ್ ಡೈರೆಕ್ಷನ್ ಒಬ್ರು ನಿರ್ದೇಶಕರು ಡೈರೆಕ್ಷನ್ ಮಾಡಿದ್ರು. ಅದರಲ್ಲಿ ನಾನು ಒಂದಷ್ಟು ಪಾತ್ರಗಳನ್ನು ಮಾಡ್ತೀನಿ, ಹನ್ನೆರಡರಿಂದ ಹದಿಮೂರು ಪಾತ್ರ ಒಬ್ಬರೇ.
ಓಕೆ. ಹ್ಮ್ ಹ್ಮ್ ಹ್ಮ್.
ನನಗೊಂದೊಂದು ಆಸೆ, ನನಗೆ ಮೇನ್ ಕ್ಯಾರೆಕ್ಟರ್ ಮಾಡಲ್ಲ ನಾನು.
ಚಿಕ್ಕ
ಮೇನ್ ಕ್ಯಾರೆಕ್ಟರ್ ಮಾಡಿದೆ ಅಂತಂದ್ರೆ ಒಂದರಲ್ಲೇ ಇರ್ತೀನಿ, ಅದೇ ಹನ್ನೆರಡು ಹದಿಮೂರು ಪಾತ್ರ ಮಾಡಿದೆ ಅಂದ್ರೆ ಹನ್ನೆರಡು ಹದಿಮೂರು ಶೇಡಲ್ಲಿ ಕಾಣಿಸ್ತೀನಿ ನಾನು ಅಂದ್ಬಿಟ್ಟು ನಾನು ಒಂದಷ್ಟು ಶೇಡ್ಗಳಲ್ಲಿ ಬರ್ತಾ ಇದ್ದೆ.
ಹೌದು. ಹಾ.
ಅದರಲ್ಲಿ ಒಂದು ಒಂದು ಯಾವುದೋ ಒಂದು ವಾಕ್ ಇತ್ತು, ಆ ವಾಕ್ನ ನಾನು ಕೈಗೆ ಬೀಸ್ಕೊಂಡೆಲ್ಲ ಆಕ್ಟ್ ಮಾಡಿದ್ದೆ. ಆ ನಾಟಕವನ್ನು ಅರುಂಧತಿ ಅಮ್ಮ ನಾಟಕ ಕುತ್ಕೊಂಡು ನಾಟಕ ನೋಡಿದ್ರು.
ಓಕೆ.
ಸೊ ರಂಗಶಂಕರ ಅವಾಗ ತಾನೇ ಓಪನ್ ಆಗಿತ್ತು.
ಹಾ.
ರಂಗಶಂಕರದಲ್ಲಿ ಆ ನಾಟಕ ಪ್ರಯೋಗ, ಕಾಲೇಜಿನ ವಿದ್ಯಾರ್ಥಿಗಳು ನಾವು ರಂಗಶಂಕರದಲ್ಲಿ ಆಕ್ಟ್ ಮಾಡಿದ್ವಿ ಅವ ಅವತ್ತಿನ ಇದರಲ್ಲಿ.
ಹ್ಮ್ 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 ಹ್ಮ್.
ಅದು ಕಮರ್ಷಿಯಲ್ ಅಲ್ಲ, ವಿದ್ಯಾರ್ಥಿಗಳಿಗೆ ಆದಂಥ ನಾಟಕ ಅದು.
ಓಕೆ ಓಕೆ. ಹ್ಮ್ ಹ್ಮ್.
ಆ ಓಪನಿಂಗ್ ಇತ್ತು ರಂಗಶಂಕರದು, ಅವಾಗ ತಾನೇ ಶುರು ಆಗ್ತಾ ಇತ್ತು ರಂಗಶಂಕರ. ಈ ಥರದೊಂದು ಆಪರ್ಚುನಿಟಿ ನಮ್ಗೆ ಅಲ್ಲಿ ಆ ವೇದಿಕೆಯಲ್ಲಿ ಸಿಕ್ತು. ಸುವರ್ಣ ಕಾಲೇಜಲ್ಲಿ ಓದ್ತಾ ಇದ್ವಿ, ಅದ್ರ ನಮಗೆ ಸ್ಟೇಜಲ್ಲಿ ಅವಕಾಶ ಸಿಕ್ತು. ನನ್ನ ಆಕ್ಟಿಂಗ್ ಎಲ್ಲ ಮುಗಿದಾದ್ಮೇಲೆ ಆಕ್ಚುಲ್ ಆಗಿ ಅವ್ರ ನೆನಪಿರೋದಿಲ್ಲ, ಎಷ್ಟು ವರ್ಷಗಳ ಹಿಂದಿದೇನೋ. ನೀನು ಹ್ಞೂ ಹ್ಞೂ ಅರುಂಧತಿ ಅಮ್ಮ ಲಾಸ್ಟಲ್ಲಿ ಭೇಟಿ ಆದ್ರು ಸ್ಟೇಜಲ್ಲಿ ನನ್ನನ್ನು ಬಟ್ ತುಂಬಾ ಕಾಲೇಜಿನ ವಿದ್ಯಾರ್ಥಿ ನಾನು.
ಆ ಭೇಟಿ ಆಗಿಲ್ಲ ಆ ತರದಾಗ. ಹ್ಮ್.
ಏ ನೀನು ಶಂಕರನ್ ಥರ ಬಿಹೇವ್ ಮಾಡ್ತೀಯ ಕಣೋ ಸ್ಟೇಜಲ್ಲಿ ಓಡಾಡೋದೆಲ್ಲ, ಯಾಕೆ ಇವ್ರು ಶಂಕರನ್ ಥರ ಬಿಹೇವ್ ಮಾಡ್ತೀನಿ ಅಂತಂದ್ರು?
ಹಾ. ಹ್ಮ್.
ನೋಡ್ಬೇಕಲ್ಲ ಸಾರ್ ಸಿನಿಮಾ. ಅಮ್ಮ ನಾನು ಅವಾಗ ಶಂಕರ್ನಾಗ್ ಅವರ ಸಿನಿಮಾಗಳನ್ನ ನೋಡಕ್ ಶುರು ಮಾಡಿ, ನನ್ಗೆ ಅಲ್ಲಿ ತನಕ ಗೊತ್ತಿಲ್ಲ.
ಗೊತ್ತೇ ಇಲ್ಲ ನಿಮ್ಗೆ. ಓಕೆ.
ಶಂಕರ್ನಾಗ್ ಸಾರ್ ಅಂತಂದ್ರೆ ಒಬ್ರು ಒಬ್ರು ನಟ, ಲೆಜೆಂಡ್, ಅವರೊಬ್ರು ಒಬ್ರು ನಟರು ಅಷ್ಟೇ.
ಆಯ್ತು, ಲೆಜೆಂಡ್ ಅಂತ ಹೇಳಿ. ಹಾ.
ನನ್ನ ಕಣ್ಣಲ್ಲಿ ಒಬ್ರು ನಟರು ಅಷ್ಟೇ ಅವರು.
ನಟರು. ಹಾ.
ಯಾವಾಗ ಅವ್ರು ಹಿಂಗೆ ಬಿಹೇವ್ ಮಾಡ್ತೀಯ ಅಂತಂತ ಹೇಳಿದ್ರಲ್ಲ, ನಾನು ಅವ್ರನ್ನ ಫಾಲೋ ಮಾಡಕ್ ಶುರು ಮಾಡ್ಬಿಟ್ಟೆ.
ಹ್ಮ್
ಕುವೆಂಪು ಅವ್ರದ್ದು ಒಂದಷ್ಟು ಸಾಲುಗಳಿದೆ, ನಾವು ಯಾರನ್ನು ಏನು ತುಂಬಾ ಏನು ಗೌರವಿಸ್ತೀವೋ ಅವ್ರ ನಡವಳಿಕೆ ನಮ್ಮಲ್ಲಿ ಮೂಡ್ತಾ ಬರ್ತದೆ, ನಾವು ಯಾರನ್ನು ಆರಾಧಿಸ್ತೀವೋ ಅವರಂತೆಯೇ ನಾವು ಆಗ್ಬಿಡ್ತೇವೆ ಆಗ್ಬಿಡ್ತೀವಿ ಅಂತಂತ ಹೇಳಿದ್ರು.
ಹ್ಮ್ ಆಗ್ಬಿಡ್ತೀವಿ.
ಸೊ ನಾನು ಏನಾಗೋದಕ್ಕೆ ಶುರು ಮಾಡೋದು ಅಂತಂದ್ರೆ ಅವ್ರ ಆರಾಧ್ಯ ಇದಾಗೋಗ್ಬಿಟ್ರು, ನನಗೆ ಮೂರ್ತಿ ಆಗೋಗ್ಬಿಟ್ರು.
ಹಾ,
ಅವ್ರ ನಡವಳಿಕೆ, ಅವರು ಇದು ಸ್ಕ್ರೀನಲ್ಲಿ ನೋಡೋದಕ್ಕೆ ಶುರು ಮಾಡಿದೆ. ರಮೇಶ್ ಭಟ್ ಸರ್ ಅನ್ನ ಅಚಾನಕ್ಕಾಗಿ ನನಗೆ ರಂಗಭೂಮಿಲಿ ಯಾವುದೋ ನಾಟಕಕ್ಕೆ ಬಂದಾಗ ಪರಿಚಯ ಆದ್ರು. ಸರ್ ಹೆಂಗಿತ್ತು ಸರ್ ಶಂಕರಣ್ಣನ ಜೊತೆ ಇದ್ದಾಗ ನಿಮ್ಮ ಅವರ ಒಡನಾಟ ಅಂತಂದು ಕೇಳಿದಾಗ, ನನಗೆ ಭೇಟಿ ಆದಾಗ ನಾವು ನೋಡೇ ಇಲ್ವಲ್ಲ ಅವ್ರನ್ನೆಲ್ಲ, ಅವ್ರು ಹೇಳೋರು, ಏ ರಾಜಾ ನಿಮ್ಮನ್ನೆಲ್ಲ ನೋಡ್, ಯಾಕಂದ್ರೆ ಒಂದಾನೊಂದು ಕಾಲದಲ್ಲಿ ನೋಡಕ್ಕಂತ ಬಂದಿದ್ರು ಅವರು.
ನೀವು ಭೇಟಿ ಆಗಿದ್ದು? ಹಾ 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 ಹ್ಮ್ ಹ್ಮ್ ಓಕೆ ಹಾ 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 ಹಾ
ಏ ಇದು ಅವರೇ ಹೇಳಿದ ಮಾತು, ಏ ಇದ್ರ ಬ ಸ್ಟೇಜಿಗೆ ಬರುತ್ತೆ ಅಂತ ಗೊತ್ತಿದ್ದಿದ್ರೆ ಅವತ್ತೇ ತಗೊಂಡ್ಬಂದ್ಬಿಡ್ತಾ ಇದ್ದ ಶಂಕರ ಇದನ್ನ, ಅಂತ ಒಂದು ಹುಚ್ಚು ಪ್ರಯತ್ನಕ್ಕೆ ನೀವು ಕೈ ಹಾಕಿದಿರಲ್ಲ ಅಂತಂತೇಳಿ.
ಹಾ ಹ್ಮ್
ಸೊ ಇದು ಒಂದು ವಿಚಾರ ನನಗೇನಾಗೋಯ್ತು ಅಂದ್ರೆ, ಈ ತರ ಪಾಯಿಂಟ್ಸ್ ಅವ್ರ ಹತ್ರ ಇನ್ನೆಷ್ಟು ಇರಬಾರ್ದು ಅಂತ ಹೇಳ್ಬಿಟ್ಟು ನಾನು ನಯನ ಇಬ್ರು ಮಾತಾಡ್ಕೊಂಡು ವರ್ಷದಲ್ಲಿ ಶಂಕರ ನಾಟಕೋತ್ಸವ ಅಂತಂತ ಆಚರಣೆ ಮಾಡೋಣ, ಥಿಯೇಟರ್ಗೆ ಏನೇನು ವಿಚಾರಗಳನ್ನ ಕೊಡ್ಬೇಕು ಅನ್ಕೊಂಡಿದ್ರು ಶಂಕರಣ್ಣ.
ಹ್ಮ್ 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 ಹ್ಮ್
ಅಮ್ಮ ಈಗ ಮೊನ್ನೆ ಏನು ನಮ್ಮ ಬಸ್ಸು ಸರು ಮಲೆಗಳಲ್ಲಿ ಮದುಮಗಳು ಅಂತಂತ ಹೇಳಿ ರಂಗಪ್ರಯೋಗ ಮಾಡಿದ್ರು.
ಹೌದು, ರಂಗಪ್ರಯೋಗ ಇಲ್ಲಿ ಕಲಾಗ್ರಾಮದಲ್ಲಿ.
ಒಂದಷ್ಟು ವರ್ಷಗಳ ಹಿಂದೆ ಟ್ರಾವೆಲಿಂಗ್ ಥಿಯೇಟರ್ನ ಹುಟ್ಟಾಕ್ಬೇಕು ಅಂತಂತ ಹೇಳಿ ಶಂಕರಣ್ಣ ಅವಾಗ ಯೋಚನೆ ಮಾಡಿದಂತ ಡೇಗಳಿತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಶಂಕರ್ನಾಗ್ ಸರ್ಗೆ ಏನು ಅಂತಂದ್ರೆ ಟ್ರಾವೆಲ್ ಆಗ್ಬೇಕು ರಂಗಭೂಮಿ, ಆಡಿಯನ್ಸು ಒಂದ್ ಒಂದ್ ಟ್ರ್ಯಾಕ್ ಅಲ್ಲಿ ನಿಂತ್ಕೋಬೇಕು, ಆಡಿಯನ್ಸು ಇಲ್ಲೊಂದು ಸ್ಟೇಜ್ ಇರಬೇಕು, ಅಲ್ಲೊಂದು ಸ್ಟೇಜ್ ಇರಬೇಕು, ಅಲ್ಲೊಂದು ಸ್ಟೇಜ್ ಇರಬೇಕು, ಕತೆ ಕಂಟಿನ್ಯೂ ಆಗ್ತಾ ಹೋಗ್ಬೇಕು.
ಹ್ಮ್ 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 ಹ್ಮ್
ಈ ತರ ಪರಿಕಲ್ಪನೆಯನ್ನ ನನಗೆ ಅವಾಗ್ಲೂ ಎಕ್ಸ್ಪ್ಲೈನ್ ಮಾಡಿದ್ರು ರಮೇಶ್ ಭಟ್ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಅವರು ಇಷ್ಟೊಂದು ವಿಚಿತ್ರವಾದಂಥ ಎಕ್ಸ್ಪ್ಲೈನ್ ಇಂಥ ಕನಸುಗಳನ್ನ ಕಂಡಿರ್ಬೇಕಾದ್ರೆ ಸಾರವಾಗ ಯೋಚನೆ ಮಾಡಿದಂಥದ್ದು ನಾವ್ ಯಾಕೆ ಥಿಯೇಟರ್ಗೆ ಮತ್ತೆ ಪರಿಚಯ ಮಾಡ್ಕೊಡ್ಬಾರ್ದು, ಇಂಥದ್ದರಿಂದ ಇನ್ಸ್ಪೈರ್ ಆಗಿದೆ.
ಹ್ಮ್ ಹ್ಮ್
ಯಾವುದನ್ನು ನೋಡಿ ಹಾ ನೋಡಿ ಇನ್ಸ್ಪೈರ್ ಆಗಿರ್ತಕ್ಕಂಥದ್ದಲ್ಲ, ಅವ್ರ ವಿಚಾರಗಳನ್ನ ಕೇಳಿ ಇನ್ಸ್ಪೈರ್ ಆಗಿದ್ದೀನಿ.
ಓವರ್ ಆಲ್ ಶಂಕರ್ ನಾಗ್ ಸರ್. ಹ್ಮ್ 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 ಹ್ಮ್
ಸೊ ಹಂಗೆ ಒಂದಷ್ಟು ವಿಚಾರಗಳನ್ನು ನನಗೆ ಅವ್ರು ಕೊಟ್ಟಾಗ ರಮೇಶ್ ರಮೇಶ್ ಭಟ್ ಸಾರು ಶಂಕರ ನಾಟಕೋತ್ಸವನ ನಾವು ಮಾತ್ರ ಎಂಜಾಯ್ ಮಾಡೋದು ಬೇಡ, ನನ್ನ ಜನ್ರೇಷನ್ ಅಷ್ಟು ಹುಡುಗರು ಎಂಜಾಯ್ ಮಾಡಲಿ ಅಂತೇಳಿ ಐದು ದಿನಗಳ ಕಾಲ ಪ್ರತಿ ವರ್ಷ ರಂಗ ನಾವು ಒಂದ್ ಒಂದ್ ಎರಡು ವರ್ಷದಿಂದ ಬಿಟ್ಬಿಟ್ಟೆ ಅಮ್ಮ.
ಹ್ಮ್ ಹ್ಮ್
ನನಗೆ ಆರ್ಥಿಕವಾದಂತಹ ಒಂದು ಒಂದು ಭಾರ ಜಾಸ್ತಿ ಆಗಿದ್ರಿಂದ ನಡ್ಸೋದಕ್ಕಾಗ್ಲಿಲ್ಲ ನನ್ನ ಫೆಸ್ಟಿವಲ್ನ.
ಹ್ಮ್ ಹ್ಮ್
ಏಳು ವರ್ಷ ನಾವು ಕಂಟಿನ್ಯೂ ಆಗಿ ನಾನು ನಯನ ನಯನ ಪಾಪ ತುಂಬಾ ಕಷ್ಟಪಟ್ಲು, ನಿಲ್ಬಾರ್ದು ಹೋಗ್ಲಿ ನೋಡೋಣ ನಮ್ಮ ನಮ್ಮ ಹತ್ರ ಎಷ್ಟು ಸಾಮರ್ಥ್ಯ ಇದನ್ನು ಅಷ್ಟು ಹಾಕೋಣ ಅಂತ ಹೇಳಿ.
ಹ್ಮ್
ಸೊ ಶಂಕರ್ನಾಗ್ ಫೆಸ್ಟಿವಲ್ ಅಲ್ಲಿ ಒಂದು ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಅವರ ವಿಚಾರಗಳು, ನಾಗರಕಟ್ಟೆ ಅಂತ ಒಂದು ಸ್ಟೇಜ್ ರೆಡಿ ಆಗ್ತಾ ಇತ್ತು.
ಹ್ಮ್
ಆ ನಾಗರಕಟ್ಟೆನಲ್ಲಿ ಆ ಶಂಕರಣ್ಣನ ಜೊತೆ ಇದ್ದಂತಹ ಅಮ್ಮ ಆ ಅವ್ರ ಡ್ರೈವರ್ ಆಗ್ಲಿ ಇನ್ಯಾರೋ ಅವ್ರ ಅಸಿಸ್ಟೆಂಟ್ಗಳಾಗ್ಲಿ ಹೆಚ್ಚಾಗಿ ಶಂಕರನಾಗ್ ನಾಟಕೋತ್ಸವದ ಮುಖಾಂತರ ಪರಿಚಯ ಆಗಿ ತದನಂತರ ನಿಮ್ಗೆ ಯೂಟ್ಯೂಬ್ಗಳಲ್ಲಿ ಕಾಣಿಸೋದಕ್ಕೆ ಶುರು ಆಗಿದೆ.
ಹ್ಮ್ ಹಾ ಹ್ಮ್
ನಾವು ಅವರ ವೇದಿಕೆಗೆ ಫಸ್ಟು ಕರ್ಕೊಂಡು ಬಂದ್ವಿ.
ಕರ್ಕೊಂಡ್ ಬಂದ್ ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಬಂದಂಥವ್ರು ನನ್ನ ಥಿಯೇಟರ್ನ ಸ್ನೇಹಿತರು, ಅವ್ರನ್ನ ಕನೆಕ್ಟ್ ಆಗಿ, ಸೊ ಬರೀ ವೇದಿಕೆಯಲ್ಲಿ ಸೀಮಿತವಾಗೋದು ಬೇಡ ಅಂತ ಹೇಳ್ಬಿಟ್ಟು ಸಂದರ್ಶನದ ಮುಖಾಂತರ ಅವ್ರು ಇನ್ನೊಂದು ಇನ್ನೊಂದು ಜಾಸ್ತಿ ರೀಚ್ ಆಗಲಿ ಅಂತೇಳಿ ನನ್ನ ಆತ್ಮೀಯ ಗೆಳೆಯರ ಬಳಗ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋದಂಥದ್ದು.
ಸಂದರ್ಶನ ಇನ್ನು ಜನಗಳಿಗೆ ಹ್ಮ್
ಸೊ ಹಿಂಗೆ ಅವರಿಂದ ನಾವು ಜಾಸ್ತಿ ಇನ್ಸ್ಪೈರ್ ಆದ್ವಿ.
ನೈಸ್.
ಸರ್ ಒಂದಷ್ಟು ವಿಚಾರಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ರು. ಅವಾಗಲೇ ಹೇಳಿದ್ನಲ್ಲ, ಎಷ್ಟೊಂದು ಥಿಯೇಟ್ರಲ್ಲಿ ಯಾಕೆ ಸಿನಿಮಾ ತರ ಪ್ರೊಜೆಕ್ಟ್ ಆಗ್ಬಾರ್ದು ನಾಟಕ.
ಹ್ಮ್ ಹೌದು
ಆಮೇಲೆ ಸಾರ್ ಹೆಂಗೆ ಎಂತ ಯೋಚನೆ ಅಂತಂದ್ರೆ, ನಾನು ಸಿನಿಮಾ ನಾಯಕನಾದ್ರೂ ನಾನು ನಾಟಕಗಳನ್ನ ಯಾಕೆ ಮಾಡ್ತೀನಿ ಅಂದ ಯಾಕೆ ಮಾಡ್ತೀವಿ ಅಂತಂತ ನಿರ್ಧಾರಕ್ಕೆ ಬಂದ್ರು ಅಂತಂದ್ರೆ, ಲೇ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ವ್ಯಕ್ತಿ ಸ್ಟೇಜ್ ಮೇಲೆ ಕಾಣಿಸ್ತಾನೆ ಕಣೋ, ಜಾಸ್ತಿ ಜನ ಬರ್ತಾರೆ, ಟಿಕೆಟ್ ಜಾಸ್ತಿ ಸೇಲ್ ಆಗುತ್ತೆ, ಶ್ರೀಮಂತ ಆಗುತ್ತೆ, ಇದು ರಂಗಭೂಮಿ ಶ್ರೀಮಂತಿಕೆ ಪಡ್ಕೊಳ್ಳುತ್ತೆ.
ಹಾ ಹಾ ರಂಗಭೂಮಿ ಶ್ರೀಮಂತ. ಹಾ ಹಾ ಹಾ
ಹಿಂಗೆ ಯೋಚನೆ ಮಾಡಿದಂತಹ ವ್ಯಕ್ತಿ.
ಹಾ
ಈ ತರ ವಿಚಾರಗಳನ್ನ ನಮ್ಗೆ ರಮೇಶ್ ಭಟ್ ಸಾರು ನಮ್ಗೆ ಪಾಠ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಹಿಂಗ್ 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 ಅಂತ ಇದ್ದ ಕಣೋ ಶಂಕರ, ಹಿಂಗ್ ಮಾಡ್ತಾ ಇದ್ದ ಕಣೋ. ಸೊ ಅವು ನಮ್ಗೆ ಏನಾಗುತ್ತೆ ಶುರು ಆಯ್ತು ಅಂದ್ರೆ ನನ್ಗೆ ಇನ್ಸ್ಪೈರ್ ಆಗೋದಕ್ಕೆ ಶುರು ಆಯ್ತು.
ಹ್ಮ್ ಹ್ಮ್
ಥಿಯೇಟರ್ ಬಳಗದಲ್ಲಿ ಅದೃಷ್ಟ ನವಯುಗದ ಶಂಕರನ ಇದು ಅನುಯಾಯಿ ಅಂತಂತ ಹೇಳಿ ಆ ಕ್ರೆಡಿಟ್ ಬರೋದಕ್ಕೆ ಶುರು ಆಯ್ತು. ಹಂಗೆ ಇನ್ಸ್ಪೈರ್ ಆಗೋದಕ್ಕೆ ಶುರು ಆದೆ.
ಹಂಗೆ ಕಂಟಿನ್ಯೂ ಆಗ್ತಾ ಇದೆ.
Yes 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 yes.